ಒಂದು ಅಡ್ಮಿನಿಸ್ಟ್ರೇಷನ್ ಕೊಡಬೇಕು ಅನ್ನೋ ಒಬ್ಬ ಶಾಸಕ ಸಾಕಷ್ಟು ಮತದಾರರು ಕೂಡ ಇವತ್ತು ಅವ್ರನ್ನ ಗೆಲ್ಲಿಸಿ ಕಳಿಸಿದ್ದಾರೆ ಅಸೆಂಬ್ಲಿಗೆ ಶಾಸಕ ಇವತ್ತು ರೀತಿ ಬಹಳ ಅವಹೇಳನಕಾರಿಯಾಗಿ ಮಾತಾಡಿರುವಂತಹ ರೀತಿ ಇವತ್ತು ಸಮಾಜ ತಲೆ ತಗ್ಸ್ಕೊಳೋ ತಗ್ಸೋಂತ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ ದಲಿತರ ಬಗ್ಗೆ ಮತ್ತು ಹೆಣ್ಣು ಮಕ್ಕಳ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಹೆಣ್ಣು ಮಕ್ಕಳ ಬಗ್ಗೆ ಮತ್ತು ಒಕ್ಕಲಿಗರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿ ಸಮಾಜದಲ್ಲಿ ಇವತ್ತೇನು ಬಿಜೆಪಿ ದು ಒಂದು ಅವ್ರದೇ ಆದಂತಹ ಒಂದು ಅಜೆಂಡಾ ಇದೆ ಜಾತಿ ಜಾತಿಗಳ ನಡುವೆ ಮತ್ತೆ ಶೆಡ್ಯೂಲ್ ಕ್ಯಾಸ್ಟ್ ಅಂತ ಅಂದ್ರೆ ಅವ್ರಿಗೆ ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಏನು ನಡ್ಕೋತಾ ಇದ್ದಾರೆ ಅದನ್ನ ಇವತ್ತು ಶಾಸಕ ಬಹಿರಂಗವಾಗಿ ಮಾತನಾಡೋದ್ರ ಮುಖಾಂತರ ಅವಹೇಳನಕಾರಿಯಾಗಿ ಮಾತಾಡೋದ್ರ ಮುಖಾಂತರ ಇವತ್ತು ಆಯಾ ಸಮುದಾನಕ್ಕೆ ಸಮುದಾಯಕ್ಕೆ ತುಂಬಾ ಒಂದು ಕೆಟ್ಟ ರೀತಿಯಲ್ಲಿ ಮಾತಾಡಿ ಅವ್ರಿಗೆ ನೋವನ್ನುಂಟು ಮಾಡಿರುವಂತದ್ದು ಒಂದು ಸಮಾಜದಲ್ಲಿ ಯಾರೂ ಕೂಡ ಸಹಿಸಲಿಕ್ಕೆ ಸಾಧ್ಯವಿಲ್ಲದಂತ ಮಾತು ಇಷ್ಟಲ್ದೇನೆ ಎಲ್ಲ ನಾವು ಮೀಡಿಯಾದಲ್ಲೆಲ್ಲ ನಾವು ನೋಡಿದ್ದೀವಿ ಏಡ್ಸ್ ಪೇಷಂಟ್ ಇಂದ ಇಂಜೆಕ್ಷನ್ ಏನು ಬ್ಲಡ್ ಅನ್ನು ತಗೊಂಡು ಅದನ್ನ ರಾಜಕಾರಣಿಗಳಿಗೆ ಇಂಜೆಕ್ಟ್ ಮಾಡುವಂತಹ ಒಂದು ಪರಿಸ್ಥಿತಿಗೆ ಆ ನಿರ್ಮಾಣ ಮಾಡಿರುವಂತಹ ಒಂದು ವ್ಯವಸ್ಥೆ ಆ ಮನುಷ್ಯ ಎಷ್ಟು ರಾಕ್ಷಸತನ ನಾ ಮೆರೆದಿದ್ದೇನೆ ಅಂತ ಅಂದ್ರೆ ನಿಜವಾಗ್ಲೂ ಇಂಥ ಕ್ರೈಮು ಇತಿಹಾಸದಲ್ಲಿ ಎಲ್ಲೂ ಕೂಡ ನಡೆದಿರುವಂತಹ ಉದಾಹರಣೆಗಳಿಲ್ಲ ಪ್ರಪಂಚದ ಯಾವ ಭಾಗದಲ್ಲೂ ಕೂಡ ಅವನ ಎಂತ ಕ್ರೂರಿ ಆಗಿದ್ರು ಇಂತಹ ಒಂದು ಒಂದು ನಿರ್ಧಾರಕ್ಕೆ ಇಂತಹ ಒಂದು ಕೀಳು ಮಟ್ಟಕ್ಕೆ ಬಂದಿರುವಂತಹ ಉದಾಹರಣೆಗಳಿಲ್ಲ ಆದರೆ ಈ ಮುನಿರತ್ನ ಅನ್ನೊಬ್ಬ ಶಾಸಕ ಒಂದು ಅವಹೇಳನಕಾರಿಯಾಗಿ ಅವ್ರನ್ನ ಮಂಚಕ್ಕೆ ಕರೆ ಕಳಿಸಿ ನನ್ನ ಜೊತೆಯಲ್ಲಿ ಕಳಿಸಿ ಅಂತ ಒಂದು ಸಮಾಜದಲ್ಲಿ ತಲೆ ತಟ್ಟಿಸುವಂತ ಕೆಲಸ ಮಾಡಿದ್ರು ಕೂಡ ಇವತ್ತು ಬಿಜೆಪಿ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೋತಾ ಇರೋದು ಸಮರ್ಥಿಸ್ಕೊತಾ ಇರೋದು ಬಿಜೆಪಿಯವರ ಒಂದು ದಲಿತ ವಿರೋಧ ನೀತಿ ಏನಿದೆ ಮತ್ತು ಹೆಣ್ಣು ಮಕ್ಕಳ ಬಗ್ಗೆ ವಿರೋಧಿ ನೀತಿ ಏನಿದೆ ಅದನ್ನ ಎತ್ತಿ ತೋರಿಸುವಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಪ್ರಹ್ಲಾದ್ ಜೋಶಿ ಅವರಿಂದ ಅಶೋಕ್ ಅವರಿಂದ ಹಿಡಿದು ವಿರೋಧ ಪಕ್ಷದ ನಾಯಕರೆಲ್ಲರೂ ಕೂಡ ಇದನ್ನ ಸಮರ್ಥಿಸ್ಕೊತಾ ಇದ್ದಾರೆ ಅಂತ ಅಂದ್ರೆ ಅಲ್ಲಿಗೆ ಅವ್ರು ಎಷ್ಟು ಅದಂಪತನೇ ತಿಳಿದಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ ಈ ವಿಚಾರದಲ್ಲಿ ಈ ವ್ಯಕ್ತಿ ಅಶೋಕ್ ಆ ಇಂಜೆಕ್ಷನ್ ನ ಕೊಡ್ಲಿಕ್ಕೆ ಹೋಗಿದ್ದಂತ ವ್ಯಕ್ತಿ ಅಂತ ಗೊತ್ತಿದ್ರು ಕೂಡ ಅವ್ರು ಇವತ್ತು ಅದನ್ನ ತಿಳಿದಿದ್ದು ಟಿವಿನಲ್ಲಿ ಮಾಧ್ಯಮದಲ್ಲಿ ಬರ್ತಾ ಇದ್ದಾರೆ ಅಂತ ನೋಡಿ ಇದನ್ನ ತನಿಖೆ ನಡೆಸಬೇಕು ಅಂತ ಆದೇಶ ಮಾಡ್ತೇನೆ ಆಗ್ರಹಿಸ್ತೇನೆ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ತನ್ನ ಸ್ಥಾನದ ಶೋಭೆಯನ್ನ ಮರೆತು ಅದು ಪ್ರೊಟೆಕ್ಟ್ ಇರೋದು ನಿಜವಾಗ್ಲೂ ಇವತ್ತು ಇವತ್ತು ಸಮುದಾಯ ಇವತ್ತು ಸಮಾಜ ತಲೆ ತಗ್ಸುವಂತ ರೀತಿಯಲ್ಲಿ ಮಾಡಿರುವಂತದ್ದು ನಿಜವಾಗ್ಲು ಬಿಜೆಪಿಗೆ ಇದು ನಿಜವಾಗ್ಲೂ ಕೂಡ ಶೋಭೆ ಬರುವಂತದ್ದಲ್ಲ ಕೇಂದ್ರ ನಾಯಕರಲ್ಲಿ ನಾನು ಹೇಳ್ತೀನಿ ಕೇಳ್ಕೊಳ್ತೀನಿ ನರೇಂದ್ರ ಮೋದಿ ಅವ್ರಿಗೆ ಏನಾದ್ರೂ ಹೆಣ್ಮಕ್ಳ ಬಗ್ಗೆ ಗೌರವ ಇದ್ರೆ ಅಮಿತ್ ಶಾಗೆ ಹೆಣ್ಮಕ್ಳ ಬಗ್ಗೆ ಗೌರವ ಇದ್ರೆ ಇಮ್ಮಿಡಿಯೇಟ್ ಆಗಿ ಇವ್ರನ್ನ ಪಕ್ಷದಿಂದ ವಜಾ ಮಾಡಬೇಕು ತನಿಖೆ ಮಾಡಿಸಬೇಕು ಅಂತ ಆದೇಶ ನೀಡಬೇಕು ಇಲ್ಲ ಅಂತ ಅಂದ್ರೆ ಇಂಥ ರಾಕ್ಷಸರು ಇಂಥ ಒಂದು ವಿಕೃತ ಕಾಮಿಗಳು ಇವತ್ತು ನಿಮ್ಸ್ ಏನಿದ್ದಾರೆ ಇವರ ಸಂಖ್ಯೆ ಇನ್ನೂ ಜಾಸ್ತಿ ಆಗುತ್ತೆ ಇದು ಬಿಜೆಪಿನಲ್ಲಿ ಇದು ಹೊಸದೇನಲ್ಲ ನಿರಂತರವಾಗಿ ಇಂಥವರು ಬಹಳ ಜನ ಇದ್ದಾರೆ ಮೊನ್ನೆ ತಾನೆ ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಅವರ ಬಗ್ಗೆ ಮಹಾರಾಷ್ಟ್ರದ ಒಬ್ಬ ಶಾಸಕ ಮಾತಾಡಿದ್ದ ಈಗಾಗಲೇ ಇನ್ನೊಬ್ಬ ಬಿಜೆಪಿಯ ಒಬ್ಬ ಕಾರ್ಯಕರ್ತ ಒಬ್ಬ ನಾಯಕ ಇವತ್ತು ಮತ್ತೆ ಮಾತಾಡಿದ್ದಾನೆ ಇದೇ ರೀತಿಯಲ್ಲಿ ರಾಹುಲ್ ಗಾಂಧಿ ಅವರ ನಾಲ್ಗಿನ ತೈದ್ರ ಬಗ್ಗೆ ಮಾತಾಡಿದ್ದಾರೆ ಅಲ್ಲಿಗೆ ಇದು ನಿರಂತರವಾಗಿ ಈ ತರ ಮಾತಾಡ್ತಾರೆ ಅಂತ ಅಂದ್ರೆ ಇವರಿಗೆ ಎಲ್ಲೂ ಕಡಿವಾಣ ಹಾಕುವಂತ ವ್ಯವಸ್ಥೆನೇ ಬಿಜೆಪಿನಲ್ಲಿ ಇಲ್ಲದಂತಾಗಿದೆ ಅಲ್ಲಿ ಶಿಸ್ತು ಅನ್ನೋದು ಮರ್ತೋಗಿದೆ ಸುಮ್ನೆ ಕೆ ಸೋರಿಕೆಗೆ ಮಾತ್ರ ಹಿಂದೂ ಸಮಾಜನ ರಕ್ಷಣೆ ಮಾಡ್ತೀವಿ ಅಂತಾರೆ ಆದ್ರೆ ಇವರು ಯಾವ ಸಮಾಜನ ರಕ್ಷಣೆ ಮಾಡುವಂತವರಲ್ಲ ದಲಿತರು ಹಿಂದೂ ಸಮಾಜ ಅಲ್ವಾ ಒಕ್ಕಲಿಗರು ಹಿಂದೂ ಸಮಾಜ ಅಲ್ವಾ ಅವ್ರಿಗೆ ಧಕ್ಕೆ ಬರೋ ರೀತಿಯಲ್ಲಿ ನಡ್ಕೊಂಡಿರೋದನ್ನ ನೋಡಿದ್ರೆ ನಿಜವಾಗ್ಲೂ ಕೂಡ ಇವತ್ತು ನಿಜ ಸೋ ಮೋಟೋ ಕೇಸ್ನ ರಿಜಿಸ್ಟರ್ ಮಾಡೋದಕ್ಕೆ ಅರ್ಹತೆ ಇರುವಂತ ಒಂದು ಪ್ರಕರಣ ಇದು ನಾನು ನಮ್ಮ ಸರ್ಕಾರಕ್ಕೂ ಕೂಡ ನಾನು ಆಗ್ರಹಿಸ್ತೀನಿ ಹೋಮ್ ಮಿನಿಸ್ಟರ್ಗೂ ಕೂಡ ಆಗ್ರಹಿಸ್ತೀನಿ ಮತ್ತೆ ಜೊತೆಗೆ ಮುಖ್ಯಮಂತ್ರಿಗಳಿಗೂ ಕೂಡ ನಾನು ಕೇಳ್ಕೊತಾ ಇದ್ದೀನಿ ಈ ಕೇಸ್ನ ಸೋಮೋಟೋ ಕೇಸ್ ಆಗಿ ಪರಿಗಣಿಸಿ ಇವ್ರ ಮೇಲೆ ಯಾವ ಇದನ್ನ ನ ಹಾಕಿ ಇವ್ರನ್ನ ಬಿಡಬಾರ್ದು ಹೊರಗಡೆಗೆ ಇವ್ರನ್ನ ಬೇಲ್ ಮೇಲೆ ಯಾವುದೇ ರೀತಿಯಲ್ಲಿ ಹೊರಗಡೆ ಬಿಡಬಾರ್ದು ಕಾನೂನುಪದ್ವಾದಂತಹ ಕ್ರಮನ ಕೈಗೊಳ್ಳಬೇಕು ಅಂತ ಈ ಮೂಲಕ ಇವತ್ತು ನಾವು ಕೇಳ್ಕೊಳ್ತೀವಿ